ಇವತ್ತಿನ ದಿವಸ ನಮ್ದು ನೇಕಾರ ಸಮುದಾಯ 50-40 ಲಕ್ಷ ಜನಸಂಖ್ಯೆ ಸಿಕ್ಕಿದ್ರೆ ಸ್ವಾಮಿ ನಮ್ದು ನೀವು ಬಿಡುಗಡೆ ಮಾಡಿ, ನಮ್ದು 40 ಲಕ್ಷ ಜನಸಂಖ್ಯೆ ಇದೆ, ಮಾಡಿ 100 ಕೋಟಿ. ಇಲ್ಲ ಸಾಲಿಲ್ಲ, ಪ್ರತಿ ವರ್ಷ ಪ್ರತಿ ಬಡ್ಜೆಟ್ ಅಲ್ಲಿ ಹಾಕ್ತಾರೆ. ನಾವೇನು ಅವ್ರನ್ನ ಭಿಕ್ಷೆ ಕೇಳಂಗಿಲ್ಲ, ನಮ್ಮ ಮಕ್ಕಳನ್ನ ಕೇಳ್ತಾ ಇದ್ದೀವಿ ಅಷ್ಟೇ. ನಾವು ಹೋಗಿ ಸಮುದಾಯಕ್ಕೆ ಕೊಡಿ, ಇನ್ನೊಂದು ಕೊಡಿ, ಏನು ಅವ್ರ ಹತ್ರ ಬೇಡ್ಕೊಳ್ತಾ ಇದ್ದೀವಿ. ನಮ್ಗೆ ರಿಸರ್ವ್ ಮಾಡ್ಬಿಡ್ತಾರೆ ಇದು ನಿಗಮ ಬಂದ್ರೆ. 100 ಕೋಟಿ ಅಂದ್ರೆ ನೇಕಾರ ಸಮುದಾಯಕ್ಕೆ ರಿಸರ್ವ್, ತೊಗಟೆ ಸಮುದಾಯಕ್ಕೆ 10 ಕೋಟಿ ರಿಸರ್ವ್. ಅವ್ರ 10 ಕೋಟಿ ಉಪಯೋಗಿಸ್ಕೊತಾರೆ ಅಂದ್ರೆ ಸರಿಯಾದ ದಾಖಲೆಗಳು ಕೊಟ್ಟು ಉಪಯೋಗಿಸ್ಕೊಬೇಕು ಅಷ್ಟೇ. ಇದು ನಾವು ಮಾಡೋಣ. ಇದರಿಂದ ನಮ್ಮ ಮಕ್ಕಳನ್ನ ಕೇಳಬೇಕಂದ್ರೆ ಇದು ಜಾತಿಗಳಿಗೆ ತುಂಬಾ ಅವಶ್ಯಕತೆ ಇದೆ. ದಯವಿಟ್ಟು ಇದು ನಮ್ ಸಿಕ್ಕಿರೋ ಒಂದು ಸದುಪಯೋಗ ಅಂತ ತಿಳ್ಕೊಬೇಕು. ಸರ್ಕಾರ ಸರಿಯಾಗಿ ಮಾಡಿಲ್ಲ ಅಂದ್ರೆ ಇದು ನಾವು ಎತ್ಕೊಳ್ತಾನೆ ಇರಲಿಲ್ಲ, ಇದನ್ನ ಎತ್ಕೊಳ್ತಾನೆ ಇರಲಿಲ್ಲ. ಇದು ಸುಮಾರು ಎಕ್ಸ್ಪೆನ್ಸ್ ಬಂದಿದೆ. ನಾನು ಸ್ಟೇಟ್ ಅಲ್ಲಿ ಹೋಗ್ತಾ ಇದ್ದೀನಲ್ಲ, ಸುಮಾರು ಖರ್ಚು.
ನಮ್ಮ ಅಧ್ಯಕ್ಷರು ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದಾರೆ, ಅದಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು. ನಾವ್ ಯಾವಾಗಲೂ ಹೇಳ್ತಾ ಇರ್ತೀವಿ, ನಾವು 50 ಲಕ್ಷ ಜನ ಇದೀವಿ, 30 ಲಕ್ಷ ಜನ ಇದೀವಿ ಅಂತ. ದಾಖಲೆ ಕೊಡ್ರಿ ಅಂದ್ರೆ ಒಬ್ರು ಕೊಡಲ್ಲ. ಈಗ ನಮ್ಮ ಗುರುಗಳು ಹೇಳಿದ್ರು, ನಾವೆಲ್ಲ ಸೇರಿಸಿದ್ರು ಒಂದ್ 5 ಲಕ್ಷ ಜನ ಇರ್ಬೋದು ಅಂತ. ಅದೇ 5 ಲಕ್ಷ ಜನ ಏನ್ ಕಮ್ಮಿ ಅಲ್ಲ, ಆದ್ರೆ ಸಂಘಟಿತವಾಗಿರ್ಬೇಕು. ನಾವು ಸಂಘಟಿತವಾಗಿಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ. ಈಗ ಕಾಮಾಕ್ಷಿ ಪಾಳ್ಯದವರು ಅವರೇ ಮಾಡ್ಕೊಡ್ಬೇಕು. ಅದಕ್ಕೆ ತಿರ್ಗಾ ಸೋಮಶೇಖರೇ ಬರ್ಬೇಕು, ಹರೀಶೇ ಬರ್ಬೇಕು, ವಿಜಯ್ ಕುಮಾರೇ ಬರ್ಬೇಕು ಅಂತ ಏನಿಲ್ಲ. ನೀವು ಅಲ್ಲಿರೋರು ಮಾಡ್ಕೊಟ್ರೆ ಅದನ್ನ ಕ್ರೋಢೀಕರಣ ಮಾಡೋಂತ ಕೆಲಸ ಸೋಮಶೇಖರ್ ಮಾಡ್ತಾರೆ. ಅದು ವೆರಿ ಇದು ನಾನು ನೋಡಿದೆ ಆ್ಯಪ್ ಭಾರಿ ಚೆನ್ನಾಗಿದೆ, ಸಿಂಪಲ್ ಆಗು ಇದೆ. ಏನ್ ಕೂತ್ಕೊಂಡು ಒಂದ್ ದಿವಸ ಭಾನುವಾರ ಯಾವತ್ತರ ಮಧ್ಯಾಹ್ನದ ಮೇಲೆ ಹೋಗ್ಬಿಟ್ರೆ ಅಪ್ಡೇಟ್ ಮಾಡಿದ್ರೆ ನಮ್ಗೆ ಒಂದ್ ಲೆಕ್ಕ ಸಿಗುತ್ತೆ, ನಾವು ಒಂದು ನಮಗೂ ಒಂದು ಮೈಂಡ್ ಸೆಟ್ ಕ್ಲಿಯರ್ ಆಗುತ್ತೆ, ನಾವ್ ಎಷ್ಟ್ ಜನ ಇದೀವಿ ಅಂತ. ಆ ಎಷ್ಟ್ ಜನ ಇದ್ರೆ ಅದ್ರಲ್ಲೇ ನಾವು ಲೆಕ್ಕ ತಗೊಂಡು ನಾವೇನ್ ಮಾಡ್ಬೇಕು ಅದನ್ನ ಮಾಡೋಣ.
ಎಲ್ಲದೂ ಏರ್ಪಡಬೇಕು ಅಂತ ಹೇಳಿ ನಿಮ್ಮೆಲ್ಲರನ್ನೂ ಕೂಡ ಸೇರಿಸಿದ್ದೀವಿ. ಗುರುಗಳಾಗಿ ನಾ ಹೇಳೋದಿಷ್ಟೇ, ಎಲ್ಲೇ ಅಭಿವೃದ್ಧಿ ಕೆಲಸ ಆಗಲಿ, ನಾವೀಗ ಧರ್ಮಾವರಂ ಹೋಗ್ತೀವಿ. ಧರ್ಮಾವರಮಲ್ಲಿ ಈ ನಡುವೆ ಎಲ್ಲರೂ ಚೆನ್ನಾಗಿ ಬೆಳೆದಿದ್ದಾರೆ. ಒಬ್ಬೊಬ್ಬರು ಕೂಡ 2-2 ಎಕರೆ ಫಾರ್ಮ್ ಹೌಸ್ ಅನ್ನ ಮಾಡ್ಕೊಳ್ತಕ್ಕಂಥ ಸಾಮರ್ಥ್ಯ, ಖುಷಿ ಆಗುತ್ತೆ. ತೊಗಟವೀರ ಸಮಾಜದವ್ರು ಈ ತರ ಆಗ್ತಿದ್ದಾರಲ್ವಾ ಅಂತ ಹೇಳಿ. ಆದ್ರೆ ಒಂದೇ ಅಂದ್ರೆ, ಇಷ್ಟು ಜನ ಸೇರಿ ಸಂಘಕ್ಕೆ ಅಂತ ಏನಾದ್ರೂ ಮಾಡ್ಬೋದಲ್ಲ, ಅದ್ರಲ್ಲಿ ನಾವು ವೀಕ್ ಇದೀವಿ. ಇದನ್ನ ನಾವು ಬೆಳೆಸ್ಬೇಕು. ಇಷ್ಟು ಜನ ಸೇರಿ ಆವಾಗ ಯಾವಾಗ್ಲೂ 97ನೇ ಇಸ್ವಿಯಲ್ಲಿ, 2000 ಇಸ್ವಿಯಲ್ಲಿ ನಮ್ಮ ಹಿರಿಯರು ದೊಡ್ಡಬಳ್ಳಾಪುರದಲ್ಲಿ 6 ಎಕರೆ ಜಮೀನ್, ಈಗ ಜಮೀನ್ ತೆಗೆದುಕೊಳ್ಳಕ್ಕೆ ಆಗ್ತಿಲ್ಲ ಅಂದ್ರೆ ಒಂದು ಸಾಧನೆ ಅಲ್ವಾ? ಆದ್ರೆ ನಾವೇನ್ ಮಾಡ್ಬೇಕು, ಒಂದು 4 ವರ್ಷ ನಾನು ನಮ್ಮ ಅಧ್ಯಕ್ಷರಿಗೆ ಹರೀಶ್ ಅವ್ರಿಗೆ ಹೇಳ್ತಿರ್ತೇನೆ, ಒಂದ್ 4 ವರ್ಷಕ್ಕೆ ಒಂದು ಟಾರ್ಗೆಟ್, ನಾವೊಂದು ಹೊಸ ಇಷ್ಟು ಜಮೀನ್ ತೆಗೆದುಕೊಳ್ಳೋದು, ಒಂದು ಹೊಸ ಅಭಿವೃದ್ಧಿ.
ಈಗ ಆಕ್ಟಿವ್ ಆಗಿ ಬಂದಿದ್ದಾರೆ. ಮಠದಲ್ಲೂ ಕೂಡ ಹೊಸ ನವೀನವಾಗಿ.